ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸರ್, ನಾನು ಹಿರಿಯ ಮಾಜಿ ಲೋಕಸಭಾ ಸದಸ್ಯನಾಗಿ ಕಾಡಾ ಅಲ್ಲ ಸರ್, ಇದು ಎಸ್ ಸಿ ಎಸ್ ಸಿ ಆಯೋಗದ ಅಧ್ಯಕ್ಷನಾಗಿ ಮತ್ತು ಸಫಾಯಿ ಕರ್ಮಚಾರಿ ಅಧ್ಯಕ್ಷನಾಗಿ ಆಲ್ ಓವರ್ INDIA ನಾನು ಕೆಲಸ ಕಾರ್ಯ ಮಾಡಿದ್ದೀನಿ. ಜೊತೆಗೆ ನಾನು ನನ್ನ ಅವಧಿನಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ ಕೀರ್ತಿ ನನಗಿದೆ. ಯಾಕೆಂದರೆ ರೈಲು ಚಾಮರಾಜನಗರ mysuru ರೈಲನ್ನ ತಂದವನು ನಾನು. ಮತ್ತು ಅಲ್ಲಿ ತಿರುಪತಿಗೆ ಎಲ್ಲಕ್ಕೂ ನಾನು ನಾನು ಚಾಮರಾಜನಗರದಿಂದ ರೈಲನ್ನ ಹೊಡಿದ್ದೆ. ಫ್ಲೈಓವರ್ಸು ಎಲ್ಲ ಚಾಮರಾಜನಗರಕ್ಕೆ ನವೀಕರಣ ರೈಲ್ವೆ ಸ್ಟೇಷನ್ನು, ನಂಜನಗೂಡಿಗೆ ನವೀಕರಣ ರೈಲ್ವೆ ಸ್ಟೇಷನ್ ಎಲ್ಲನೂ ತಂದ ನಾನು. ಮತ್ತು ಮಹದೇಶ್ವರನ ಬೆಟ್ಟಕ್ಕೆ ಕುಡಿಯೋ ನೀರನ್ನ ತಂದ ಹೆಗ್ಗಳಿಕೆ ನನಗಿದೆ. ಹದಿನಾಲ್ಕು ಕೋಟಿ ರೂಪಾಯಿನ ಅಂದಾಜು ಕೇಂದ್ರದ ಸರ್ಕಾರದಲ್ಲಿ ನೆನುಗೊತ್ತಿಗೆ ಬಿದ್ದಿದ್ದಂಥ ಪ್ರಾಜೆಕ್ಟ್ನ ನಾನು ತರಿಸಿ ಮಾಡಿದಂಥವನು. ಹಾಗಾಗಿ ಸಹಜವಾಗಿ ನಾನು ಈ ಮುಂಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಪ್ರಬಲ ಆಕಾಂಕ್ಷಿಯಾಗಿ ನಾನು ಇದನ್ನೇ ಪ್ರದಿಸ್ ಸ್ಪರ್ಧಿಸಬೇಕು ಅಂತೇಳಿ ನನ್ನ ಮನದ ಇಂಗಿತ. ಅದನ್ನು ತಮ್ಮ ಮುಂದೆ ಬಹುಶಃ ಬುಧವಾರ ನಾನು ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಇದ್ದೀನಿ. ಆವಾಗ ತಮ್ಮ ಮಾಡಿದ್ದೀನಿ, ಆವಾಗ ಎಲ್ಲ ಎಲ್ಲ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀನಿ ಮತ್ತು ನನ್ನ ಬಯೋಡೇಟಾ ಎಲ್ಲ ಕೊಟ್ಟಿದ್ದೀನಿ. ಕೆ ಪಿ ಸಿ ಸಿ ಕಚೇರಿ ಅಧ್ಯಕ್ಷರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೂ ಮತ್ತು ಎಲ್ಲ ಕೊಟ್ಟಿದ್ದೀನಿ. ನಿರೀಕ್ಷೆ ಇದೆ, ಯಾಕೆಂದರೆ ನಾನೇ ಈ ಈಗ ಯಾರ್ಯಾರು ಆಸ್ಪಿರೆಂಟ್ಸ್ ಇದ್ದಾರೆ ಅವ್ರಿಗೆಲ್ಲಕ್ಕಿಂತ ಹಿರಿಯ ನಾನು, ಸ್ವಲ್ಪ ಅನುಭವಸ್ಥ. ಹಾಗಾಗಿ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.